ಮಂಗಳೂರು ನಗರ ಪೊಲೀಸರು ಹೊಸ ಇತಿಹಾಸವನ್ನೇ ಸೃಷ್ಟಿಸಿದ್ದಾರೆ. ಮಂಗಳೂರು ಸಿಸಿಬಿ ಪೊಲೀಸರು ಬೆಂಗಳೂರಿನಲ್ಲಿ ದಾಳಿ ನಡೆಸಿ ಬರೋಬ್ಬರಿ 6 ಕೋಟಿ ರೂಪಾಯಿ ಮೌಲ್ಯದ 6 ಕೆಜಿಗೂ ಅಧಿಕ MDMA ಡ್ರಗ್ಸ್ ವಶಪಡಿಸಿಕೊಂಡಿದ್ದಾರೆ. ಪ್ರಕರಣ ಸಂಬಂಧ ನೈಜೀರಿಯಾ ಪ್ರಜೆಯನ್ನ ವಶಕ್ಕೆ ಪಡೆದಿದ್ದಾರೆ. ಸಿಸಿಬಿ ತಂಡಕ್ಕೆ ಡಿಜಿಪಿ 1 ಲಕ್ಷ ರೂಪಾಯಿ ಬಹುಮಾನ ಘೋಷಿಸಿದರೆ, ಮಂಗಳೂರು ಕಮಿಷನರೇಟ್ನಿಂದ ಪ್ರತ್ಯೇಕ 1 ಲಕ್ಷ ರೂಪಾಯಿ ಬಹುಮಾನ ಘೋಷಣೆ ಮಾಡಲಾಗಿದೆ. ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಮೌಲ್ಯದ ಡ್ರಗ್ ದಂಧೆ ಬಯಲಿಗೆಳೆದ ಪ್ರಕರಣ ಇದಾಗಿದೆ. ವಾರದ ಹಿಂದೆ ಹೈದರ್ ಅಲಿ ಎಂಬಾತನನ್ನ ವಶಕ್ಕೆ ಪಡೆದು 15 ಗ್ರಾಂ MDMA ವಶಕ್ಕೆ ಪಡೆಯಲಾಗಿತ್ತು. ಈತನನ್ನ ಕೂಲಂಕುಷ ತನಿಖೆಗೆ ಒಳಪಡಿಸಿದಾಗ ಈ ಕರಾಳ ದಂಧೆಯ ಮಾಹಿತಿ ಲಭ್ಯವಾಗಿದೆ. ಈ ಸಂಬಂಧ ಮಾಹಿತಿ ನೀಡಿದ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್, ಮಂಗಳೂರು ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಮೌಲ್ಯದ ಡ್ರಗ್ ದಂಧೆ ಬಯಲಿಗೆಳೆದ ಪ್ರಕರಣ ಇದಾಗಿದೆ. ಒಂದು ಬ್ಯಾಂಕ್ ವಿವರದಡಿ ಆಳವಾಗಿ ತನಿಖೆ ನಡೆಸಿದಾಗ ನೈಜೀರಿಯನ್ ಪ್ರಜೆ ಕೈವಾಡ ಇರುವುದು ಬೆಳಕಿಗೆ ಬಂದಿತ್ತು. ಆತನ ಜಾಡು ಹಿಡಿದು ಬೆಂಗಳೂರಿಗೆ ತೆರಳಿ ಆತನನ್ನ ಸಿಸಿಬಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸಿಸಿಬಿ ಪೊಲೀಸರ ಅತ್ಯುತ್ತಮ ಕಾರ್ಯಾಚರಣೆ ಇದಾಗಿದೆ. ಆತನಿಗೆ 35 ಡೆಬಿಟ್ ಕಾರ್ಡ್ಗಳು, 10 ಬ್ಯಾಂಕ್ ಪಾಸ್ ಪುಸ್ತಕಗಳು, 17 ಇನ್ಆಕ್ಟಿವ್ ಸಿಮ್ ಕಾರ್ಡ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಆತನ ಪಾಸ್ಪೋರ್ಟ್ ಸಹಿತ ಎಲ್ಲಾ ದಾಖಲೆ ವಶಕ್ಕೆ ಪಡೆಯಲಾಗಿದೆ. ಸಣ್ಣ ಸಣ್ಣ ಪ್ಯಾಕೆಟ್ಗಳ ಮೂಲಕ ರಾಜ್ಯದ ಹಲವೆಡೆ ಆತ ಡ್ರಗ್ ಪೂರೈಕೆ ಮಾಡುತ್ತಿದ್ದ. ನಗರದಲ್ಲಿ ಬಿಸ್ಕಿಟ್ ಪ್ಯಾಕೆಟ್ನಲ್ಲಿ, ಗುಟ್ಕಾ, ಚಿಪ್ಸ್ನ ಪ್ಯಾಕೆಟ್ಗಳಲ್ಲಿ ಕಸ ಎಸೆಯೋ ಜಾಗದಲ್ಲಿ ಎಸೆದು ಬಳಿಕ ಪೆಡ್ಲರ್ ಅದರ ಫೋಟೋ ತೆಗೆದು ಪೂರೈಕೆದಾರನಿಗೆ ಮಾಹಿತಿ ರವಾನೆಯಾಗುತ್ತಿತ್ತು. ಆ ಬಳಿಕ ಅವರು ಅಲ್ಲಿಂದ ಅದನ್ನು ತೆಗೆದುಕೊಂಡು ಗ್ರಾಹಕರಿಗೆ ಪೂರೈಕೆ ಮಾಡಲಾಗುತ್ತಿರುವುದಾಗಿ ಪತ್ತೆಯಾಗಿದೆ ಎಂದು ಅನುಪಮ್ ಅಗರ್ವಾಲ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಎಸಿಪಿ ಮನೋಜ್ ಕುಮಾರ್, ಇನ್ಸ್ಪೆಕ್ಟರ್ ಶ್ಯಾಮ್ ಸುಂದರ್ ಉಪಸ್ಥಿತರಿದ್ದರು.
ಒಂದು ನಮ್ಮ ಮಂಗಳೂರು ಸಿಟಿ ಕ್ರೈಮ್ ಬ್ರಾಂಚ್ ಅವರು ಒಂದು ಅತ್ಯುತ್ತಮ ಕಾರ್ಯಾಚರಣೆ ಮಾಡಿದ್ದಾರೆ, ಅದಕ್ಕಾಗಿ ಸೇರಿದ್ದೀವಿ. ನಮ್ಮ ಮಂಗಳೂರು ಸಿಸಿಬಿ ಅವರು ನಿನ್ನೆ ದಿವಸ ಒಬ್ಬ ನೈಜೀರಿಯನ್ ಪರ್ಸ್ನಾಲಿಟಿಗೆ ಬೆಂಗಳೂರಿಂದ ಅರೆಸ್ಟ್ ಮಾಡಿ ಅವರಿಂದ ಸುಮಾರು ಒಂದು 6 ಕೆಜಿ 300 ಗ್ರಾಮ್ MDMA seize ಮಾಡಿದ್ದಾರೆ. ಇದರದ್ದು ಬೆಲೆ ಸುಮಾರು ಒಂದು 6 ಕೋಟಿ. ನನ್ನ ಮಾಹಿತಿ ಪ್ರಕಾರ ಇದು ಮಂಗಳೂರು ಸಿಟಿ ಅನ್ನೋ history ದಲ್ಲಿ ಒಂದು highest seizure ever, and maybe ಅದು in the last so many decades ಕರ್ನಾಟಕದಲ್ಲಿ ಕೂಡ ಆಫ್ಟರ್ ಬೆಂಗಳೂರು ಸಿಟಿದು ಒಂದು 14 ಕೆಜಿ ಸೀಜರ್ ನಂತರ ಇದು second highest seizure. So Mangaluru City Police gives highest priority to drugs free ಅನ್ನ ಮಂಗಳೂರು. ಆ್ಯಂಡ್ ಇತ್ತೀಚೆಗೆ ಮಾನ್ಯ ಗೃಹ ಸಚಿವರು ಕೂಡ ಇದರ ಬಗ್ಗೆ ತುಂಬ ಒತ್ತು ಕೊಟ್ಟು ಎಲ್ಲ ಹಿರಿಯ ಅಧಿಕಾರಿಗಳು ಜೊತೆಗೆ ಚರ್ಚೆ ಮಾಡಿದ್ದಾರೆ ಮತ್ತು ಸ್ಪೆಷಲ್ ಇದರ ಬಗ್ಗೆ ಪ್ರಸ್ತಾವನೆ ತಂದಿದ್ದಾರೆ. ಸೊ ನಾವು ಇದರ ಬಗ್ಗೆ ಸತತವಾಗಿ ಕೆಲಸ ಮಾಡ್ತಾ ಇರ್ತೀವಿ. ಒಂದು ವಾರ ಹಿಂದೆ ಮಂಗಳೂರು ಈಸ್ಟ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಬ್ಬ ಹೈದರ್ ಅಲಿ ಅಂತವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಹೈದರ್ ಅಲಿಯಿಂದ ನಾವು ಸುಮಾರು ಒಂದು 15 ಗ್ರಾಮ್ MDMA seize ಮಾಡಿದ್ದೀವಿ. ಆದ ನಂತರ ಹೈದರ್ ಅಲಿದು, is a local peddler. ಅದ್ರದ್ದು ನಾವು ಫರ್ದರನ್ನ ಇನ್ವೆಸ್ಟಿಗೇಷನ್ ಮಾಡುವಾಗ ಅವ್ರದ್ದು ಎಲ್ಲಿಂದ ತಂದಿದ್ದಾರೆ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರೆ, ಅವ್ರಿಗೆ ಸಪ್ಲೈಯರ್ ಯಾರು, ಇದು ಎಲ್ಲ ಇನ್ವೆಸ್ಟಿಗೇಷನ್ ಮಾಡುವಾಗ ಭಾಳಷ್ಟು ನಾವು ಅವ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡೀವಿ, ಕೆಲವು ತಾಂತ್ರಿಕ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ. ಸೊ ಆ ಮಧ್ಯದಲ್ಲಿ ಅವ್ರದ್ದು ಮೂರ್ನಾಲ್ಕು ಸಹಯೋಗಿಗಳದ್ದು ಹೆಸರು ನಮಗೆ ಗೊತ್ತಾಯಿತು. ಆ ಸಹಯೋಗಿಗಳಿಗೂ ಕೂಡ ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಈಗ ಮಾಡ್ತಾಯಿದ್ದೀವಿ. ಕೆಲವು ಅವ್ರದ್ದು ಡೀಟೇಲ್ಸ್ ಕಲೆಕ್ಟ್ ಮಾಡಿದ್ದೀವಿ. ಆ ಡೀಟೇಲ್ಸ್ ಸಮಯದಲ್ಲಿ ಒಂದು ನಮಗೆ ಬ್ಯಾಂಕ್ ಡೀಟೇಲ್ಸ್ ಸಿಗ್ತದೆ. ಆ ಬ್ಯಾಂಕ್ ಡೀಟೇಲ್ ಆಧಾರ ಮೇಲೆ ನಮ್ಮ ಕ್ರೈಮ್ ಬ್ರಾಂಚ್ ಅವರು ಆ ಕೇಸಿಗೆ ಇನ್ವೆಸ್ಟಿಗೇಷನ್ ತಮ್ಮ ಕೈಗೆ ತಗೊಳ್ತಾರೆ. ಆದ ನಂತರ ಬ್ಯಾಂಕ್ ಸ್ಟೇಟ್ಮೆಂಟ್ ಆಧಾರ ಮೇಲೆ ನಾವು ಫರ್ದರ್ ಇನ್ವೆಸ್ಟಿಗೇಟ್ ಮಾಡ್ತೀವಿ. ಹಣ ಯಾರ್ಯಾರಿಗೆ ರಿಸೀವ್ ಆಗಿದೆ, ಯಾರ್ಯಾರು ಏನು ಮಾಡ್ತಾ ಇದ್ದಾರೆ. And on a deeper analysis we found that one Nigerian personality was involved in this. So ಆವಾಗ ನಾವು ಸ್ವಲ್ಪ ವಾಚ್ ಮಾಡಿ ನಿನ್ನೆ ನಮ್ಮ ಕ್ರೈಮ್ ಬ್ರಾಂಚ್ ಅವರು ಬೆಂಗಳೂರು ಸಿಟಿ ವರ್ತೂರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ದೊಡ್ಡ ಮನ್ಸಂದ್ರ ಅಂತ ಜಾಗ ಇದೆ. ಅಲ್ಲಿ ವಿವೇಕಾನಂದ್ ರೆಡ್ಡಿ ಲೇಔಟಲ್ಲಿ ಒಂದು ಸಾಯಿ ಮೀಡೋಸ್ ಅಂತ ಅಪಾರ್ಟ್ಮೆಂಟ್ಗೆ ರೇಡ್ ಮಾಡಿ, ಸಾಯಿ ಮೀಡೋಸ್ ಅಪಾರ್ಟ್ಮೆಂಟಲ್ಲಿ ಒಬ್ಬ Nigerian, is a 30 old man, ಅವ್ರ ಹೆಸರು ಪೀಟರ್ ಐಕೆಡಿ. ಇವರು ಸಾಕಷ್ಟು ವರ್ಷದಿಂದ ಇಲ್ಲಿ ಇದ್ದಾರೆ. ಸೊ ಅವ್ರ ಮನೆಗೆ ದಾಳಿ ಮಾಡುವಾಗ ಅವ್ರ ಮನೆಯಿಂದ ನಮಗೆ ಒಂದು 6 ಕೆಜಿ MDMA ಸಿಕ್ಕಿದ್ರು. ಜೊತೆಗೆ ಮನೆಯಿಂದ ಸುಮಾರು 10 ಬ್ಯಾಂಕ್ ಪಾಸ್ಬುಕ್ಸ್, 35 ಡೆಬಿಟ್ ಕಾರ್ಡ್ಸ್, ಸುಮಾರು 17 ಇನ್ಆ್ಯಕ್ಟಿವ್ ಸಿಮ್ ಕಾರ್ಡ್ಸ್, ಇದೆಲ್ಲ ನಾವು ಈಗ ಸೀಸ್ ಮಾಡಿದ್ದೀವಿ. ಫರ್ದರ್ ಅನಾಲಿಸಿಸ್ ಮಾಡುವಾಗ ಇವ್ರ ಮೇಲೆ 2023ಯಲ್ಲಿ ಕೂಡ ವಿದ್ಯಾರಣ್ಯ ಪೊಲೀಸ್ ಸ್ಟೇಷನ್ ಬೆಂಗಳೂರು ಸಿಟಿಯಲ್ಲಿ ಒಂದು ಡ್ರಗ್ ಪೆಡ್ಲಿಂಗ್ದು ಕೇಸ್ ಆಗಿತ್ತು. ಆ್ಯಂಡ್ ಇವ್ರದ್ದು ಆ್ಯಕ್ಚುಲಿ ವೀಸಾ ಎಕ್ಸ್ಪೈರ್ ಆಗಿದೆ. ಸೊ ಈಗ ಅವ್ರದ್ದು ಫರ್ದರ್ ಇನ್ವೆಸ್ಟಿಗೇಷನ್ ನಾವು ಮಾಡ್ತಾಯಿದ್ದೀವಿ. So I must congratulate my entire CCB team. ತುಂಬ ಒಂದು ಅತ್ಯುತ್ತಮ ಕೆಲಸ ಮಾಡಿದ್ದಾರೆ. ನಾವು ಯಾವತ್ತೂ ಡ್ರಗ್ ಕೇಸಸಲ್ಲಿ we try to go to the basics. ಯಾರು ಪೆಡ್ಲರ್, ಅವ್ರಿಗೆ ಸಪ್ಲೈಯರ್ ಯಾರು, ಸೊ ಈ ದಿಕ್ಕದಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇನ್ನೂ ಕೆಲವು ಹೆಸರುಗಳು ನಮಗೆ ಗೊತ್ತಾಗಿದೆ. ಅದರದ್ದು ಇನ್ವೆಸ್ಟಿಗೇಷನ್ ಕೂಡ ಈಗ ನಾವು ಕಂಟಿನ್ಯೂ ಮಾಡ್ತೀವಿ.